ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ ಅಂತೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇದು ಸತ್ಯ ಕೂಡ. ಅನೇಕ ಜನರು ನನಗೆ ತುಂಬ ಸಮಸ್ಯೆ ಇದೆ, ದೇಹದಲ್ಲಾಗಿರ್ಬೋದು ಮನಸ್ಸಲ್ಲಾಗಿರ್ಬೋದು ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀನಿ, ನಮ್ಮ ಮನೆಯ ಪರಿಸ್ಥಿತಿಗಳು ಸರಿಯಾಗಿಲ್ಲ, ಎಷ್ಟೇ ದುಡಿದ್ರೂ ದುಡ್ಡು ನಿಲ್ತಾ ಇಲ್ಲ, ಏನೋ ಒಂದು ರೀತಿಯ ದಾರಿದ್ರ್ಯ ಆವರಿಸಿದೆ, ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಜಗಳ ಆಗ್ತಾ ಇದೆ, ಏನೋ ನಕಾರಾತ್ಮಕತೆಯನ್ನು ನಮ್ಮ ಮನೆಯನ್ನು ಪ್ರವೇಶ ಮಾಡಿದೆ ಅಂತೇಳಿ ನಮ್ಗೆ ಅನಿಸ್ತಾ ಇದೆ, ಇದಕ್ಕೆ ಪರಿಹಾರ ಏನು ಅಂತೇಳಿ ಎಷ್ಟೋ ಜನ ಕೇಳಿದಿರ ಸ್ನೇಹಿತರೆ. ಖಂಡಿತ ಸ್ನೇಹಿತರೆ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳು ಅದರ ಆಸುಪಾಸಿನ ಹಿಂದೆ ಮುಂದಿನ ದಿನಗಳಲ್ಲಿ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವ ನಿಮ್ಮ ಮನಸ್ಸಲ್ಲಿರುವ ನಕಾರಾತ್ಮಕತೆ ದೂರವಾಗತ್ತೆ. ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಏಕಾದಶಿಯ ದಿನಗಳಲ್ಲಿ ನಾವು ಏನನ್ನಾದರೂ ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಯಾವುದಾದ್ರೂ ಪರಿಹಾರ ಮಾಡ್ಕೊಳ್ಳೋದು ಬಹಳ ಉತ್ತಮ ಸ್ನೇಹಿತರೆ. ಯಾಕಂದರೆ ಈ ದಿನಗಳು ಪ್ರಕೃತಿಯ ಮೇಲೆ ಅಷ್ಟೇ ಪರಿಣಾಮ ಬೀರೋದಿಲ್ಲ, ನಮ್ಮ ದೇಹದ ಮೇಲೆ ನಮ್ಮ ಮನಸ್ಸಿನ ಮೇಲೆ ಅದರದ್ದೇ ಆದ ಪರಿಣಾಮವನ್ನು ಬೀರೇ ಬೀರ್ತವೆ ಸ್ನೇಹಿತರೆ. ಹಾಗಾಗಿ ನಮ್ಮ ಒಳಿತಿಗಾಗಿ, ನಮ್ಮ ಒಳ್ಳೆಯ ಭವಿಷ್ಯಕ್ಕಾಗಿ, ಒಳ್ಳೆಯ ಜೀವನಕ್ಕಾಗಿ, ನಮ್ಮ ಕುಟುಂಬದ ಹಿತದೃಷ್ಟಿಯಿಂದ ನಾವು ಯಾವುದೇ ಉಪಾಯ ಮಾಡಿದರೂ ಅದು ಖಂಡಿತ ನಮ್ಮ ಆತ್ಮವಿಶ್ವಾಸ ಮತ್ತು ಆಧ್ಯಾತ್ಮಿಕತೆಯ ಬಲವನ್ನು ಹೆಚ್ಚಿಸುತ್ತೆ. ಸಕಾರಾತ್ಮಕವಾಗಿ ನಾವು ಬಲಗೊಳ್ತೀವಿ. ಇಂತಹ ಸಮಯದಲ್ಲಿ ಮಾಡಿದ ಯಾವ ಪೂಜೆ ಆಗಿರ್ಬೋದು, ಪರಿಹಾರ ಆಗಿರ್ಬೋದು, ಸಂಕಲ್ಪ ಆಗಿರ್ಬೋದು, ಖಂಡಿತ ನಮ್ಮ ಇಚ್ಛೆಗಳನ್ನು ಪೂರ್ತಿ ಮಾಡುತ್ತೆ ಸ್ನೇಹಿತರೆ. ತಿಂಗಳ ಹದಿನೈದು ದಿನಗಳು ಕೃಷ್ಣ ಪಕ್ಷದ ದಿನಗಳಾದರೆ ಇನ್ನು ಉಳಿದ ಹದಿನೈದು ದಿನಗಳು ಶುಕ್ಲ ಪಕ್ಷದ ದಿನಗಳಾಗಿರ್ತವೆ. ಕೃಷ್ಣ ಪಕ್ಷದ ದಿನಗಳು ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಆಗಿರುತ್ತವೆ. ಈ ಸಮಯದಲ್ಲಿ ಚಂದ್ರ ನಿಧಾನವಾಗಿ ಕ್ಷೀಣಿಸ್ತಾ ಕ್ಷೀಣಿಸ್ತಾ ಕಣ್ಮರೆಯಾಗ್ತಾನೆ. ಅಂದ್ರೆ ಆಕಾಶದಲ್ಲಿ ಇರ್ತಾನೆ, ಆದರೆ ನಮ್ಮ ಕಣ್ಣಿಗೆ ಮಾತ್ರ ಕಾಣೋದಿಲ್ಲ. ಹಾಗೆ ಅಮಾವಾಸ್ಯೆಯಿಂದ ಹುಣ್ಣಿಮೆವರೆಗಿನ ಸಮಯ ಶುಕ್ಲ ಪಕ್ಷದ ಸಮಯವಾಗಿರುತ್ತೆ. ಈ ಸಮಯದಲ್ಲಿ ನಿಧಾನವಾಗಿ ಚಂದ್ರ ಕಾಣಿಸಲು ಶುರುವಾಗ್ತಾನೆ. ಹುಣ್ಣಿಮೆಯ ದಿನ ಪೂರ್ಣ ಚಂದ್ರನ ರೂಪದಲ್ಲಿ ನಮಗೆ ಕಾಣಿಸ್ತಾನೆ ಅಲ್ವಾ? ಚಂದ್ರನ ಲೆಕ್ಕಾಚಾರದ ಮೇಲೆಯೇ ನಮ್ಮ ದೇಹದಲ್ಲಿರುವ ಶಕ್ತಿ ಹೆಚ್ಚುತ್ತೆ. ಅಂದರೆ ರಕ್ತದ ಹರಿವು ನಿಧಾನವಾಗಿ ಹೆಚ್ಚಾಗ್ತಾ ಹೋಗುತ್ತೆ ಸ್ನೇಹಿತರೆ. ಮನಸ್ಸಿನ ನಿಯಂತ್ರಣ ಕೂಡ ಚಂದ್ರನ ಆಧಾರದ ಮೇಲೆಯೇ ನಡೆಯುತ್ತೆ. ಹಾಗಾಗಿಯೇ ಸಮುದ್ರದ ಅಲೆಗಳು ಹುಣ್ಣಿಮೆಯ ದಿನಗಳು ಹೆಚ್ಚಿನ ರಭಸವನ್ನು ಹೊಂದಿರ್ತವೆ. ಹಾಗೆ ನಮ್ಮ ಮನಸ್ಥಿತಿ ಕೂಡ ಹೆಚ್ಚಿನ ರಭಸವನ್ನು, ಹೆಚ್ಚಿನ ವೇಗತೆಯನ್ನು ಪಡ್ಕೊಳ್ತಾ ಇರುತ್ತೆ. ಹಾಗಾಗಿ ಕೆಲವರು ಸಕಾರಾತ್ಮಕವಾಗಿ ಇದ್ದವರು, ದೃಢ ನಿರ್ಧಾರದಿಂದ ಇದ್ದವರು ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಹಂಬಲಿಸ್ತಾರೆ, ಅದೇ ರೀತಿ ಪಡ್ಕೊಳ್ತಾರೆ. ಅದೇ ಸ್ವಲ್ಪ ದುರ್ಬಲ ಮನಸ್ಥಿತಿ ಇರೋರು ಅಂತಹ ಸಮಯದಲ್ಲಿ ತಮ್ಮ ಕಷ್ಟ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕೆ ಇಳಿದು ಆತ್ಮಹತ್ಯೆಗೆ ಶರಣಾಗ್ತಾರೆ ಸ್ನೇಹಿತರೆ. ಇಂತಹ ದಿನಗಳಲ್ಲೇ ಅಂತಹ ಘಟನೆಗಳು ಹೆಚ್ಚಾಗಿ ನಡೆಯೋದು. ಕೆಲವರು ಅಬ್ಸರ್ವ್ ಕೂಡ ಮಾಡಿರ್ಬೋದು ಅಲ್ವಾ ನೀವು, ಹುಣ್ಣಿಮೆ ಬಂದಾಗ ಇಲ್ಲ ಅಮಾವಾಸ್ಯೆ ಬಂದಾಗ ಕೆಲವರ ಆರೋಗ್ಯ ಹದಗೆಡತ್ತೆ, ಕೆಲವರು ಸಿಟ್ಟಿನಿಂದ ಕೂಗಾಡ್ತಾರೆ, ಕೆಲವರು ಮೌನವಾಗಿ ಹಾಸಿಗೆ ಹಿಡಿದು ಬಿಡ್ತಾರೆ, ಇಲ್ಲ ಒಬ್ಬರು ಕೂಗಾಟ ಚೀರಾಟ ಮಾಡ್ತಾ ಇರ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಯಾವುದೇ ರೀತಿ ನಿರ್ಧಾರಗಳನ್ನ ತಗೊಳ್ಳದೆ ಕೆಲವರು ಒದ್ದಾಡ್ತಾ ಇರ್ತಾರೆ. ಯಾಕಂದ್ರೆ ದುರ್ಬಲ ಮನಸ್ಥಿತಿಯನ್ನು ಹೊಂದಿರ್ತಾರೆ. ನಕಾರಾತ್ಮಕತೆ ಅನ್ನೋದು ಅವರನ್ನ ಸಂಪೂರ್ಣವಾಗಿ ಆವರಿಸಿರುತ್ತೆ. ಹಾಗೆ ಅವರ ಮನೆಯಲ್ಲೂ ಕೂಡ ನಕಾರಾತ್ಮಕತೆ ಅನ್ನೋದು ಆವರಿಸಿರೋದ್ರಿಂದಲೇ ಅವರ ಮನೆಯಲ್ಲಿ ಅಮಾವಾಸ್ಯೆ ದಿನ ಜಗಳ ಆಗೋದು, ಇಲ್ಲ ಆರೋಗ್ಯ ಹದಗೆಡೋದು, ಇಲ್ಲ ಅಂದರೆ ಇದ್ದಕ್ಕಿದ್ದ ಹಾಗೆ ಎಲ್ಲಾದರೂ ಬೀಳೋದು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಮನಸ್ಸಿನ ಮೇಲೆ ಆಗಿರ್ಬೋದು, ದೇಹದ ಮೇಲಾಗಿರ್ಬೋದು, ಮನೆಯ ಮೇಲಾಗಿರ್ಬೋದು ಅಪಘಾತಗಳ ಸಂಖ್ಯೆ ಹೆಚ್ಚಾಗತ್ತೆ ಸ್ನೇಹಿತರೆ ಇಂತಹ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ. ಅಂದರೆ ಅಮಾವಾಸ್ಯೆಯಿಂದ ಏಕಾದಶಿ ಒಂದು ಹತ್ತು ಹನ್ನೊಂದು ದಿನಗಳವರೆಗೆ ಬರುತ್ತೆ ಸ್ನೇಹಿತರೆ. ಅಲ್ಲಿಂದ ನಾಲ್ಕು ಇಲ್ಲ ಮೂರು ಇಲ್ಲ ಐದು ದಿನಗಳ ಗ್ಯಾಪ್ ಇರುತ್ತೆ ಹುಣ್ಣಿಮೆ ಬರಲಿಕ್ಕೆ ಇಲ್ಲ ಅಮಾವಾಸ್ಯೆ ಬರಲಿಕ್ಕೆ. ಇಂತಹ ದಿನಗಳೇ ಅತ್ಯಂತ ಸೂಕ್ಷ್ಮ ದಿನಗಳು. ಈ ನಾಲ್ಕು ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ನಮ್ಮನ್ನು ನಾವು ಬಹಳ ಹಿಡಿತದಲ್ಲಿ ಇಟ್ಕೊಳ್ಬೇಕು. ಕೆಲವರು ದುರ್ಬಲ ಮನಸ್ಥಿತಿ ಇರೋರು ಇಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ನಿರ್ಧಾರಗಳನ್ನ ತಗೊಳ್ಬಾರ್ದು. ಇಂತಹ ಸಮಯದಲ್ಲಿ ಭಗವಂತನ ಧ್ಯಾನದಲ್ಲಿ ಅವರು ನಿರತವಾಗಿರಬೇಕು. ಯಾಕಂದರೆ ಇಂತಹ ನಾಲ್ಕು ದಿನಗಳೇ ಅವರ ಜೀವನದ ಮೇಲೆ ಅತ್ಯಂತ ಒಳ್ಳೆ ಮನುಷ್ಯನ ಮೇಲೆ ಬಹಳ ಪರಿಣಾಮ ಬೀರ್ತವೆ. ಅದು ಅದು ಒಳ್ಳೆಯ ರೀತಿಯಲ್ಲಿ ಆಗಿರ್ಬೋದು, ಕೆಟ್ಟ ರೀತಿಯಲ್ಲಿ ಆಗಿರ್ಬೋದು. ದುರ್ಬಲ ಮನಸ್ಥಿತಿಯವರ ಮೇಲೆ ಕೆಟ್ಟದಾಗಿ ಪರಿಣಾಮ ಬೀರುತ್ತೆ, ಒಳ್ಳೆಯ ದೃಢ ಮನಸ್ಥಿತಿಯವರ ಮೇಲೆ ಒಳ್ಳೆಯ ಪರಿಣಾಮ ಬೀರುತ್ತೆ. ಅವರವರು ಆ ದಿನಗಳನ್ನು ಯಾವ ರೀತಿ ತಗೊಳ್ತಾರೋ, ಯಾವ ರೀತಿ ಯೋಚಿಸ್ತಾರೋ ಅದರ ಮೇಲೆ ಆಧಾರಿತವಾಗಿರುತ್ತೆ. ಹಾಗಾಗಿ ನಾನು ನಿಮಗೆ ಯಾವಾಗಲೂ ಹೇಳೋದು, ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ಆಸುಪಾಸಿನ ದಿನಗಳು ಅಂದರೆ ನಾಲ್ಕು ದಿನ ಈ ಕಡೆ, ನಾಲ್ಕು ದಿನ ಆ ಕಡೆ, ಯಾವತ್ತಿಗೂ ನಾವು ಬಹಳ ಸಕಾರಾತ್ಮಕ ಆಲೋಚನೆಗಳಿಂದಲೇ ಇರಬೇಕು. ಕೋಪ ಮಾಡ್ಕೊಳ್ಬಾರ್ದು, ಯಾರಿಗೂ ಕೂಡ ಅನವಶ್ಯಕವಾಗಿ ಮಾತಾಡಿ ಜಗಳಕ್ಕೆ ಕಾರಣರಾಗಬಾರ್ದು, ಯಾರ ಮನಸ್ಸಿಗೂ ನೋವು ಉಂಟಾಗೋ ಹಾಗೆ ಮಾಡಬಾರ್ದು. ಅದೇ ರೀತಿ ಪ್ರಯಾಣವನ್ನು ಮಾಡ್ತಾ ಇದ್ದೀವಿ ಅಂದರೆ ಆತ್ಮಬಲದಿಂದ ನಾವು ನಂಬಿರುವ ಗುರುವನ್ನಾಗಿರ್ಬೋದು, ದೇವರನ್ನಾಗಿರ್ಬೋದು ನಂಬಿಯೇ ನಮ್ಮ ಪಯಣವನ್ನು ಶುರು ಮಾಡಬೇಕು. ಹಾಗೆ ಇಂತಹ ದಿನಗಳಲ್ಲಿ ಧ್ಯಾನಕ್ಕೆ ನಾವು ಶರಣಾಗಬೇಕು. ಆದಷ್ಟು ನಾವು ಭಗವಂತನ ಧ್ಯಾನದಲ್ಲೇ ನಮ್ಮ ಈ ದಿನಗಳನ್ನು ಕಳಿಬೇಕು ಸ್ನೇಹಿತರೆ. ಆಗ ನಮ್ಮ ಮನಸ್ಸಲ್ಲಿ ಸಕಾರಾತ್ಮಕ ವಿಚಾರಗಳು ಹೆಚ್ಚಾಗಿ ಮೂಡ್ತವೆ. ಇದರಿಂದ ಪ್ರಕೃತಿಯಲ್ಲಿರುವ ಸಕಾರಾತ್ಮಕ ಶಕ್ತಿ ನಮ್ಮನ್ನು ಆವರಿಸುತ್ತೆ. ಇಂಥ ಸಮಯದಲ್ಲಿ ಯಾವುದೇ ರೀತಿ ನಕಾರಾತ್ಮಕತೆ ಅನ್ನೋದು ನಮ್ಮನ್ನಾಗಲಿ ನಮ್ಮ ಮನೆಯನ್ನಾಗಲಿ ಪ್ರವೇಶ ಮಾಡೋದಿಲ್ಲ ಸ್ನೇಹಿತರೆ. ಇದು ನಾವು ಎಷ್ಟೇ ಚೆನ್ನಾಗಿದ್ದೀವಿ, ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದೀವಿ ಅಂದರೂ ನೆಗೆಟಿವ್ ಎನರ್ಜಿ ನಮ್ಮ ಹತ್ರ ಬರಲಿಕ್ಕೆ ಪ್ರಯತ್ನ ಅಂತೂ ಪಡ್ತಾನೆ ಇರುತ್ತೆ. ಅದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರುತ್ತೆ. ಹಾಗೆ ನಾವು ಕೂಡ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರಬೇಕು ಸಕಾರಾತ್ಮಕತೆ ಕಡೆಗೆ ಹೋಗಲಿಕ್ಕೆ ಸ್ನೇಹಿತರೆ. ನಾವು ಸಕಾರಾತ್ಮಕತೆಯ ವಿಚಾರಗಳನ್ನು ನಮ್ಮ ಮನಸ್ಸಲ್ಲಿ, ನಮ್ಮ ಮನೆಯಲ್ಲಿ ತುಂಬಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಿದಾಗ ನೆಗೆಟಿವ್ ಎನರ್ಜಿ ತನ್ನ ಪ್ರಯತ್ನದಲ್ಲಿ ಸೋಲುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಅಮಾವಾಸ್ಯೆ ಹುಣ್ಣಿಮೆಯ ದಿನ ಪರ್ಟಿಕ್ಯುಲರ್ ದಿನದಲ್ಲೇ ಆಗಿರಲಿ, ಆಸುಪಾಸಿನ ದಿನಗಳು ಅಂದರೆ ಆ ಕಡೆ ಮೂರು ದಿನ ಈ ಕಡೆ ಮೂರು ದಿನ ಆಗಿರ್ಬೋದು, ಆ ದಿನಗಳಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾರ ಕಡೆಗೂ ನಾವು ಹೆಚ್ಚಿನ ಗಮನವನ್ನು ಕೊಡದೆ ಭಗವಂತನ ಧ್ಯಾನದ ಕಡೆಗೆ ನಾವು ಹೆಚ್ಚಿನ ಗಮನವನ್ನು ಕೊಡಬೇಕು. ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯ ಚಿಂತನೆಯನ್ನು ಮಾಡಬೇಕು. ಯಾರಿಗೂ ಕೂಡ ಜಗಳಕ್ಕೆ ಕಾರಣವಾಗುವ ಮಾತುಗಳನ್ನು ಆಡಬಾರ್ದು, ಹಾಗೆ ಯಾರಿಗೂ ನೋವಾಗುವ ಮಾತುಗಳನ್ನು ಕೂಡ ಆಡಬಾರ್ದು ಸ್ನೇಹಿತರೆ ಇಂತಹ ಸಂದರ್ಭದಲ್ಲಿ. ಯಾಕಂದರೆ ನಮ್ಮಿಂದ ಇನ್ನೊಬ್ಬರಿಗೆ ನೋವಾದರೆ ಆ ಸಮಯದಲ್ಲಿ ಅವರು ಏನಾದರೂ ಅನಾದರೂ ಅನಾಹುತ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗೆ ನಾವು ನಮ್ಮ ನಿಯಂತ್ರಣದಲ್ಲೇ ಇರಲಿಲ್ಲ ಅಂದರೆ ನಾವು ಕೂಡ ಏನಾದರೂ ಅನಾಹುತ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗೆ ನಾವು ಯಾವಾಗ ಇಂತಹ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸುತ್ತಮುತ್ತ ದಿನಗಳಲ್ಲಿ ಸಕಾರಾತ್ಮಕವಾಗಿ ನಾವು ಚಿಂತಿಸಿದರೆ ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ಬೇಗ ಪ್ರವೇಶ ಮಾಡಲಿಕ್ಕೆ ಈ ದಿನಗಳು ಬಹಳ ಕಾರಣವಾಗ್ತವೆ ಸ್ನೇಹಿತರೆ. ಯಾಕಂದರೆ ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಅದರ ಆಸುಪಾಸಿನ ದಿನಗಳು ಬಹಳ ಶಕ್ತಿಯುತವಾದ ದಿನಗಳಾಗಿರ್ತವೆ ಸ್ನೇಹಿತರೆ. ಹಾಗಾಗಿಯೇ ಇಂತಹ ಸಮಯದಲ್ಲಿ ಸಾಧಕರು ಸಾಧನೆಯನ್ನು ಮಾಡ್ತಾರೆ, ಕೆಲವರು ಕೆಟ್ಟ ಪ್ರಯೋಗಗಳನ್ನು ಮಾಡ್ತಾರೆ, ಕೆಲವರು ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಹಂಬಲಿಸ್ತಾರೆ. ಯಾಕಂದರೆ ಇವು ಬಹಳ ಶಕ್ತಿಯುತವಾದ ದಿನಗಳಾಗಿದ್ದಾವೆ. ಹಾಗಾಗಿ ಇಂತಹ ದಿನಗಳಲ್ಲಿ ನಾನು ಹೇಳ್ತಾ ಇರುವ ಈ ಪರಿಹಾರವನ್ನು ನೀವು ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಮನೆಯಲ್ಲಿರುವ, ನಿಮ್ಮ ದೇಹದಲ್ಲಿರುವ, ನಿಮ್ಮ ಮನಸ್ಸಿನಲ್ಲಿರುವ ನೆಗೆಟಿವ್ ಎನರ್ಜಿ ಖಂಡಿತವಾಗಿಯೂ ದೂರ ಹೋಗುತ್ತೆ ಸ್ನೇಹಿತರೆ. ಎಲ್ಲದಕ್ಕಿಂತ ಮೊದಲು ನೀವು ಮಾಡಬೇಕಾಗಿರುವ ಒಂದು ಸರಳ ಪರಿಹಾರ, ಈ ಅಮಾವಾಸ್ಯೆ ಆಸುಪಾಸಿನ ದಿನಗಳಲ್ಲಾಗಿರ್ಬೋದು, ಇಲ್ಲ ಯಾವುದೇ ದಿನಗಳಲ್ಲಾಗಿರ್ಬೋದು, ಇಲ್ಲ ಅಮಾವಾಸ್ಯೆಯ ದಿನ ಆಗಿರ್ಬೋದು, ಯಾರ ಕೈಯಿಂದನೂ ಲಿಂಬೆ ಹಣ್ಣನ್ನು ತಗೊಳ್ಬಾರ್ದು ಸ್ನೇಹಿತರೆ. ಯಾಕಂದರೆ ಯಾರ ಮನಸ್ಥಿತಿ ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಇಂತಹ ದಿನಗಳಲ್ಲಿ ಆ ಲಿಂಬೆ ಹಣ್ಣಿಗೆ ಎಂತಹ ಶಕ್ತಿ ಇರುತ್ತೆ ಅಂದರೆ ಅದು ಅವರ ಮನಸ್ಥಿತಿಯನ್ನು ಅವ್ರು ಏನು ಅಂದ್ಕೊಳ್ತಾರೋ ಅದನ್ನು ಅದು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಅಂತಹ ಸಮಯದಲ್ಲಿ ಅಲ್ಲಿ ಅಂತಹವರ ಕೈಯಿಂದ ನಾವು ಆ ಲಿಂಬೆ ಹಣ್ಣನ್ನು ಪಡ್ಕೊಂಡ್ವಿ ಅಂದರೆ ಅವರ ನಕಾರಾತ್ಮಕತೆ ಎಲ್ಲ ನಮ್ಗೆ ಏನು ಕೆಟ್ಟದ್ದು ಬಯಸಿರ್ತಾರಲ್ಲ ಅದೆಲ್ಲವೂ ಅವರ ಮೂಲಕ ನಾವೇ ನಮ್ಮ ಕೈಯಾರ ಪಡ್ಕೊಂಡಂಗಾಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಲ್ಲುಪ್ಪಾಗಿರ್ಬೋದು, ಲಿಂಬೆ ಹಣ್ಣಾಗಿರ್ಬೋದು, ಯಾರ ಕೈ ಮೂಲಕನೂ ನಾವು ಇಸ್ಕೊಳ್ಬಾರ್ದು. ಕೆಳಗಿಡಿ ನಾನು ತಗೊಳ್ತೀನಿ ಅಂತೇಳಿ ಕೆಳಗಿಟ್ಟು ನಾವು ತಗೊಳ್ಬೇಕು. ಯಾಕಂದರೆ ಕೆಳಗಿಟ್ಟ ತಕ್ಷಣ ಅವ್ರು ಏನು ಅನ್ಕೊಂಡಿರ್ತಾರಲ್ಲ ಅದು ಆ ನೆಲವನ್ನು, ಅಂದರೆ ಯಾವ ವಸ್ತುವಿನ ಮೇಲೆ ಅದನ್ನು ಇಡ್ತಾರಲ್ಲ ಅದು ಅವರ ನಕಾರಾತ್ಮಕತೆಯನ್ನು ಅವ್ರು ಏನು ಅನ್ಕೊಂಡಿರ್ತಾರಲ್ಲ ಅದನ್ನು ಹೀರ್ಕೊಳ್ಳುತ್ತೆ. ನಂತರ ನಾವು ತಗೊಳ್ಬೇಕು ಸ್ನೇಹಿತರೆ. ಅಂದರೆ ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡೋರ ಕೈಯಲ್ಲಿ ಭಗವಂತನ ಹತ್ರ ಇಟ್ಟು ಅದನ್ನು ಆಶೀರ್ವಾದ ಮಾಡಿಸಿ ಕೊಡ್ರಿ ಅಂತ ಹೇಳಿ ಕೊಡ್ತೀವಲ್ವಾ, ಅದು ಒಳ್ಳೇದಾ ಅಂದರೆ ಖಂಡಿತ ಒಳ್ಳೆಯದು. ಯಾಕಂದರೆ ಅವರು ದೇವರನ್ನ ಪೂಜೆ ಮಾಡ್ತಾ ಇರ್ತಾರೆ, ದೇವರ ಹತ್ರ ಇಟ್ಟಿರ್ತಾರೆ, ಅವರು ಒಂದು ಮಾಧ್ಯಮವಾಗಿರ್ತಾರಷ್ಟೇ. ಅದನ್ನು ದೇವರ ಹತ್ರ ಇಟ್ಟು ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಮ್ಮ ಕೈಲಿ ಕೊಡ್ತಾರಲ್ಲ, ಹಾಗಾಗಿ ಅದು ಒಳ್ಳೇದಾಗತ್ತೆ ಸ್ನೇಹಿತರೆ. ಯಾಕಂದರೆ ಲಿಂಬೆಹಣ್ಣು ಮತ್ತು ಉಪ್ಪಿದೆಯಲ್ಲ ಮತ್ತು ಇದ್ದಿಲು ಇದೆಯಲ್ಲ, ಅದನ್ನು ಯಾರ ಕೈಯಿಂದನೂ ಯಾರೂ ಇಸ್ಕೊಳ್ಬಾರ್ದು, ಬಹಳ ಕೆಟ್ಟದ್ದು. ಯಾಕಂದರೆ ಇವು ತುಂಬ ಹೈ ಎನರ್ಜಿಯನ್ನು ಹೊಂದಿರುವ ವಸ್ತುಗಳಾಗಿದ್ದಾವೆ. ಯಾವ ರೀತಿಯ ಮನಸ್ಥಿತಿಯನ್ನು ಹೊಂದಿ ಅವರು ನಮ್ಮ ಕೈಯಲ್ಲಿ ಕೊಡ್ತಾರೋ ಖಂಡಿತವಾಗಿಯೂ ಅದು ಹಾಗೇ ಆಗುತ್ತೆ ಸ್ನೇಹಿತರೆ. ಯಾರೋ ಇವನಿಗೆ ಕೆಟ್ಟದಾಗಲಿ, ಹಾಳಾಗೋಗ್ಲಿ, ಇವನಿಗೆ ಹಾಗಾಗಲಿ ಹೀಗಾಗಲಿ ಅಂತ ಹೇಳಿ ಏನಾದರೂ ಆ ಲಿಂಬೆಹಣ್ಣನ್ನು ಕೈಯಲ್ಲಿ ಹಿಡಿದು ನಮ್ಮ ಕೈಗೆ ಕೊಟ್ಟರು ಅಂದರೆ ಖಂಡಿತವಾಗಿಯೂ ಆಗತ್ತೆ. ಯಾಕಂದರೆ ಅವನ ಮನಸ್ಸಿನ ಉದ್ದೇಶವೇ ಅದಾಗಿರುತ್ತೆ. ಹಾಗಾಗಿ ಅದೇನು ಉದ್ದೇಶ ಇರುತ್ತಲ್ಲ ಅದು ಆ ಲಿಂಬೆಹಣ್ಣು ಆ ಸಮಯದಲ್ಲಿ ಅದನ್ನು ಹೀರ್ಕೊಂಡಿರುತ್ತೆ. ಅದನ್ನು ನಮ್ಮ ಕೈಯಲ್ಲಿ ಸ್ಪರ್ಶ ಮಾಡಿದ ತಕ್ಷಣ ಆ ಎನರ್ಜಿ ಪೂರ್ತಿ ನಮ್ಮನ್ನು ಪಾಸಾಗುತ್ತೆ ಸ್ನೇಹಿತರೆ. ಇದರಿಂದ ನಮ್ಮಲ್ಲಿ ನಕಾರಾತ್ಮಕತೆ ಹೆಚ್ಚಾಗತ್ತೆ, ನಮ್ಮ ಮನೆಯಲ್ಲಿ ಕಿರಿಕಿರಿ, ಜಗಳ, ಸಮಸ್ಯೆಗಳು ಹೆಚ್ಚಾಗ್ತವೆ. ನಾವು ಇದ್ದಕ್ಕಿದ್ದ ಹಾಗೆ ಹುಷಾರು ತಪ್ತೀವಿ, ಇಲ್ಲ ಜಗಳ ಆಡ್ತೀವಿ, ಇಲ್ಲ ಕೋಪ ಮಾಡ್ಕೊಳ್ತೀವಿ, ಅನಾರೋಗ್ಯಕ್ಕೆ ಈಡಾಗ್ತೀವಿ, ಒಂದಲ್ಲ ಒಂದು ರೀತಿ ಪರಿಣಾಮ ಬೀರುತ್ತೆ. ಲಿಂಬೆಹಣ್ಣು, ಉಪ್ಪು, ಇಜ್ಲು ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಬೇರೆಯವರ ಕೈಯಿಂದ ಉಪ್ಪನ್ನು ತಗೊಳ್ಳೇಬಾರ್ದು, ಲಿಂಬೆಹಣ್ಣನ್ನು ತಗೊಳ್ಬಾರ್ದು ಅಂತ ಹಿಂದೆ ಕೂಡ ಹೇಳಿದ್ದೀನಿ, ಹಾಗೆ ಈಗ ಕೂಡ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾವು ಊಟಕ್ಕೆ ಕೂತಿರ್ತೀವಿ ಅಂತ ಇಟ್ಕೊಳ್ರಿ, ಯಾರ್ದಾರೋ ಮನೆಯಲ್ಲಾಗಲಿ ಇಲ್ಲವೇ ನಮ್ಮ ಮನೆಯಲ್ಲೇ ಆಗಲಿ, ಊಟಕ್ಕೆ ಕುಳಿತಾಗ್ಲೂ ಕೂಡ ನಾವು ಯಾವುದೇ ಕಾರಣಕ್ಕೂ ಒಬ್ಬರಿಂದ ಒಬ್ಬರಿಗೆ ಉಪ್ಪು ಕೊಡು ಅಂತ ಹೇಳಿ ಕೇಳಬಾರ್ದು ಸ್ನೇಹಿತರೆ. ಕೆಳಗಿಡ್ರಿ ಅಂತ ಹೇಳಬೇಕು. ಅದನ್ನು ನಾವು ತಗೊಂಡು ನಂತರ ನಮಗೆ ಉಪ್ಪು ಕಡಿಮೆ ಆದರೆ ಅಡುಗೆಗೆ ಹಾಕ್ಕೊಂಡು ಬಳಸ್ಕೊಂಡು ಊಟ ಮಾಡಬೇಕೇ ಹೊರತು ನಾವು ಕೈಯಿಂದ ಕೈಗೆ ಉಪ್ಪನ್ನು ಇಸ್ಕೊಳ್ಬಾರ್ದು. ಇದು ಒಳ್ಳೆಯ ಅಭ್ಯಾಸ.
ಒಂದ್ಸರಿ ಏನಾಗುತ್ತೆ ಅಂದರೆ ದೊಡ್ಡ ದೊಡ್ಡ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇರಲ್ಲ, ಈ ರೀತಿಯ ಸಮಸ್ಯೆಗಳನ್ನು ನಮ್ಮಿಂದ ನಾವೇ ಸೃಷ್ಟಿ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಕೆಲವು ಸಮಸ್ಯೆಗಳು ಅನವಶ್ಯಕವಾಗಿ ನಮ್ಮನ್ನು ನಮ್ಮ ಮನೆಯನ್ನು ಪ್ರವೇಶ ಮಾಡಿರ್ತವೆ ಸ್ನೇಹಿತರೆ. ಇಂತಹ ಸಣ್ಣ ಪುಟ್ಟ ವಿಚಾರಗಳನ್ನು ಗಮನಿಸಿ. ನಾವು ಅಂದ್ಕೊಳ್ಬೋದು ವೈಜ್ಞಾನಿಕವಾಗಿ ನಾವು ಎಷ್ಟೊಂದು ಮುಂದುವರೆದೀವಿ, ಇದೆಲ್ಲ ಮೂಢನಂಬಿಕೆ ಅಂತೇಳಿ. ಖಂಡಿತ ಅಲ್ಲ ಸ್ನೇಹಿತರೆ. ಯಾಕಂದರೆ ಲಿಂಬೆಹಣ್ಣು, ಉಪ್ಪು ಮತ್ತು ಇಜ್ಜಲು ಇದೆಯಲ್ಲ, ಅದು ತುಂಬ ಪವರ್ಫುಲ್ ವಸ್ತುಗಳವು. ಯಾರಾದರೂ ಏನಾದರೂ ಕೆಟ್ಟದನ್ನು ಮಾಡಬೇಕು ಅಂತ ಹೇಳಿ ಬಯಸ್ತಾ ಇದ್ದಾರೆ ಅಂದರೆ ಈ ವಸ್ತುಗಳ ಮೂಲಕ ಆರಾಮಾಗಿ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೂ ಕೂಡ ಈ ವಸ್ತುಗಳು ಅಷ್ಟೇ ಸಕಾರಾತ್ಮಕವಾದ ಎನರ್ಜಿಯನ್ನು ಹೊಂದಿರ್ತವೆ. ಹಾಗಾಗಿ ಅಮಾವಾಸ್ಯೆ ಹುಣ್ಣಿಮೆಯ ಸಮಯಗಳಲ್ಲಿ ನಾವು ಅದನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ತಗೊಂಡೋಗಿ ಭಗವಂತನ ಆಶೀರ್ವಾದ ಮಾಡಿಸಿಕೊಡ್ರಿ, ನಮ್ಮ ಮನೆಯಲ್ಲಿ ನಾವು ಕಟ್ಕೊಳ್ತೀವಿ ಅಂದಾಗ ಖಂಡಿತವಾಗಿಯೂ ಅದು ಅಷ್ಟೇ ಪ್ರಮಾಣದ ಭಗವಂತನ ಸಾನ್ನಿಧ್ಯದಲ್ಲಿರುವ ಸಕಾರಾತ್ಮಕ ಶಕ್ತಿಗಳನ್ನು ಹೀರ್ಕೊಂಡಿರುತ್ತೆ. ಅದನ್ನು ತಂದು ನಾವು ಅಷ್ಟೇ ವಿಶ್ವಾಸದಿಂದ ಮನೆಯಲ್ಲಿ ಕಟ್ಟಿದಾಗ ಆ ಚೈತನ್ಯ, ಆ ಭಗವಂತನ ಚೈತನ್ಯ ಶಕ್ತಿ ಇರುತ್ತಲ್ಲ, ದಿವ್ಯ ಶಕ್ತಿಗಳು ನಮ್ಮ ಮನೆಯನ್ನು ಪ್ರವೇಶ ಮಾಡಿ ನಮ್ಮನ್ನು ರಕ್ಷಣೆ ಮಾಡ್ತವೆ ಸ್ನೇಹಿತರೆ. ಹಾಗಾಗಿ ಇಂತಹ ವಸ್ತುಗಳು ಬಹಳ ಶಕ್ತಿಶಾಲಿ ವಸ್ತುಗಳಾಗಿದ್ದಾವೆ. ಯಾರ ಕೈಯಿಂದಲೂ ಲಿಂಬೆಹಣ್ಣು, ಉಪ್ಪು ಮತ್ತು ಇಜ್ಜಲನ್ನು ಇಸ್ಕೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ ಸ್ನೇಹಿತರೆ. ಉಪ್ಪಾಗಿರ್ಬೋದು, ಈ ಇಜ್ಜಲಾಗಿರ್ಬೋದು, ಈ ಲಿಂಬೆಹಣ್ಣಾಗಿರ್ಬೋದು, ನಮ್ಮ ಮನೆಯಲ್ಲಿ, ಈ ನಮ್ಮ ಮನೆಯಲ್ಲಿರುವ, ನಮ್ಮ ದೇಹದಲ್ಲಿರುವ, ನಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕತೆಯನ್ನು ಕೂಡ ಹೊರಹಾಕತ್ತೆ. ಅದು ಎಂತಹ ದಿನಗಳಲ್ಲಿ ಇದಕ್ಕೆ ಪ್ರಭಾವ ಜಾಸ್ತಿ ಇರುತ್ತೆ ಅಂದರೆ ಈ ಅಮಾವಾಸ್ಯೆಯ ದಿನ ಆಗಿರ್ಬೋದು, ಇಲ್ಲ ಅದರ ಮಾರನೇ ದಿನ ಆಗಿರ್ಬೋದು, ಇಲ್ಲ ಅದರ ಹಿಂದಿನ ದಿನಗಳಾಗಿರ್ಬೋದು. ಈ ರೀತಿಯಾಗಿ ಪರಿಹಾರವನ್ನು ನಾವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಮ್ಮ ದೇಹದಲ್ಲಿರುವ, ನಮ್ಮ ಮನೆಯಲ್ಲಿರುವ, ನಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕತೆ ಕ್ಷೀಣಿಸ್ತಾ ಹೋಗುತ್ತೆ, ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಈ ಪರಿಹಾರವನ್ನು ಮಾಡ್ಕೊಳ್ರಿ. ಯಾಕೆ ಇಷ್ಟು ವಿಸ್ತಾರವಾಗಿ ಹೇಳ್ತೀನಿ ಅಂದರೆ ನಿಮಗಿದು ಅರ್ಥ ಆಗಲಿ ಅನ್ನೋ ಒಂದೇ ಒಂದು ವಿಚಾರದಿಂದ ವಿಸ್ತಾರವಾಗಿ ಹೇಳ್ತೀನಿ. ನಾನು ಹೇಳ್ಬಿಡ್ಬೋದು ಇಷ್ಟು ಸಣ್ಣ ಪರಿಹಾರವನ್ನು ಮಾಡ್ಕೊಂಬಿಡಿ ಅಂತೇಳಿ. ಆಗ ನೀವು ಅನ್ಕೊಳ್ಬೋದು ಅಲ್ವಾ, ಕೆಲವರು ತರ್ಕ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಾಗಾದರೆ ಲಿಂಬೆಹಣ್ಣಿಂದ ಈ ಪರಿಹಾರವನ್ನು ಮಾಡ್ಕೊಂಡ್ಬಿಟ್ರೆ ಅದು ಒಳ್ಳೇದಾಗ್ಬಿಡತ್ತಾ ಅಂತ ಹೇಳಿ ಕೇಳ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಇಷ್ಟು ಸುವಿಸ್ತಾರವಾಗಿ ಹೇಳ್ತೀನಿ, ಆ ವಸ್ತುಗಳಲ್ಲಿ ಆ ದಿನಗಳಲ್ಲಿ ಎಷ್ಟೊಂದು ಶಕ್ತಿ ಇರುತ್ತೆ, ಎಷ್ಟೊಂದು ಮಹತ್ವ ಇರುತ್ತೆ ಅಂತ ಹೇಳಿ. ಹಾಗಾದರೆ ಈಗ ಅಮಾವಾಸ್ಯೆ ದಿನ ಯಾವ ಪರಿಹಾರವನ್ನು ಮಾಡ್ಕೊಳ್ಬೇಕು, ಇವತ್ತು ರಾತ್ರಿ ಮಲಗೋದಕ್ಕಿಂತ ಮೊದಲು ಯಾವ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ಕೆಟ್ಟ ದೃಷ್ಟಿ ಅಂತೂ ಪ್ರತಿಯೊಬ್ಬ ಮನುಷ್ಯನ ಮೇಲೆ ಬಿದ್ದೇ ಬೀಳುತ್ತೆ ಸ್ನೇಹಿತರೆ. ಒಬ್ರು ಚೆನ್ನಾಗಿದ್ದಾರೆ ಅಂದರೆ ಇನ್ನೊಬ್ರು ಸಹಿಸೋದಿಲ್ಲ. ಅವರ ನಕಾರಾತ್ಮಕತೆಯ ಪ್ರಭಾವ ಖಂಡಿತವಾಗಿಯೂ ಮನುಷ್ಯನ ಕೆಟ್ಟ ದೃಷ್ಟಿಯ ಮೂಲಕ ನಮ್ಮನ್ನು ಪ್ರವೇಶ ಮಾಡ್ತಾನೆ ಇರುತ್ತೆ ಹಂತ ಹಂತವಾಗಿ. ಹಾಗಾಗಿ ನಾವು ಕ್ಲೈನ್ಸಿಂಗ್ ಮಾಡ್ಕೊಳ್ತಾ ಹೋಗಬೇಕು. ಹೇಗೆ ನಮ್ಮ ಮುಖದಲ್ಲಿರುವ ಡೆಡ್ ಸ್ಕಿನ್ನನ್ನು ನಾವು ಹೊರಗೆ ಹಾಕಲಿಕ್ಕೆ, ಸ್ವಚ್ಛಗೊಳಿಸಲಿಕ್ಕೆ ಹೇಗೆ ಕ್ಲೈನ್ಸಿಂಗ್ ಅಂತ ಹೇಳಿ ಮಾಡ್ಕೊಳ್ತೀವಿ, ಹಾಗೆ ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳಿ ಕುಡಿದು ನಮ್ಮ ದೇಹವನ್ನು ಶುದ್ಧ ಮಾಡ್ಕೊಳ್ತೀವಲ್ವ, ಅದೇ ರೀತಿ ರೀತಿ ಹದಿನೈದು ದಿನಗಳಿಗೊಮ್ಮೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ನಮ್ಮ ಮನೆಯನ್ನು ಕೂಡ ನಾವು ಕ್ಲೈನ್ಸ್ ಮಾಡಲೇಬೇಕಾಗತ್ತೆ. ಅದು ಕೂಡ ಈ ರೀತಿ ಸ್ನೇಹಿತರೆ. ಅಮಾವಾಸ್ಯೆ ದಿನ ಪರ್ಟಿಕ್ಯುಲರ್ ಆಗಿ ಕಲ್ಲುಪ್ಪನ್ನು ಸ್ವಲ್ಪ ನೆಲ ಒರೆಸುವ ನೀರಿಗೆ ಹಾಕಿ ನಾವು ನೆಲವನ್ನು ಒರೆಸ್ಕೊಳ್ಬೇಕು. ಉಪ್ಪನ್ನು ಕಾಲಲ್ಲಿ ತುಳಿಬಾರ್ದು ಅಂತ ಹೇಳ್ತಾರೆ. ನೆಗೆಟಿವ್ ಎನರ್ಜಿಯನ್ನು ತೆಗಿಲಿಕ್ಕೆ ಬಳಸಿದ ಉಪ್ಪು ಖಂಡಿತವಾಗಿಯೂ ಶ್ರೇಷ್ಠವಾದ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಈಗ ನಾವು ಉಪ್ಪನ್ನು ಕೆಳಗೆ ಚೆಲ್ಲಬಾರ್ದು ಅಂತ ಹೇಳ್ತೀವಲ್ವ, ನಾವು ಆಕಸ್ಮಿಕವಾಗಿ ಉಪ್ಪನ್ನು ಕೆಳಗೆ ಚೆಲ್ಲಬಾರ್ದು. ಆದರೆ ಆಕಸ್ಮಿಕವಾಗಿ ಕೈ ಜಾರಿ ಉಪ್ಪು ಕೆಳಗೆ ಚೆಲ್ಲಿದರೆ ಅದು ಕೆಟ್ಟದು. ಆದರೆ ನಾವೇ ಉದ್ದೇಶಪೂರ್ವಕವಾಗಿ ನಮ್ಮ ಮನೆಯ ದೃಷ್ಟಿಯನ್ನು ತೆಗಿಲಿಕ್ಕೆ ಇಲ್ಲ ನಮ್ಮ ಮಕ್ಕಳ ದೃಷ್ಟಿಯನ್ನು ತೆಗಿಲಿಕ್ಕೆ ಅದನ್ನು ಬಳಸಿದಾಗ ಖಂಡಿತವಾಗಿಯೂ ಅವರ ಮೇಲಿನ ಇಲ್ಲ ಮನೆಯ ಮೇಲಿನ ನೆಗೆಟಿವ್ ಎನರ್ಜಿಯನ್ನು ಅದು ಹೀರ್ಕೊಳ್ಳುತ್ತೆ. ಅಂಥ ಸಮಯದಲ್ಲಿ ನಾವು ಉಪ್ಪನ್ನು ಯಾರೂ ತುಳಿಯದ ಜಾಗದಲ್ಲಿ ಹಾಕಿದಾಗ ಇಲ್ಲ ಸಿಂಕಲ್ಲಿ ಹಾಕಿದಾಗ ಅದು ಅದರದ್ದೇ ಆದ ಪರಿಣಾಮವನ್ನು ಬೀರೇ ಬೀರುತ್ತೆ. ನೆಗೆಟಿವ್ ಎನರ್ಜಿಯನ್ನು ಸಂಪೂರ್ಣವಾಗಿ ಹೀರ್ಕೊಂಡಿರುತ್ತೆ. ನೀರಿನ ಜೊತೆ ಅದು ಬೆರೆತು ಹರಿದಾಗ ನಮ್ಮ ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಮನೆಗೆ ದಿನನಿತ್ಯ ಯಾರ್ಯಾರೋ ಬರ್ತಾ ಇರ್ತಾರೆ ಅಂದರೆ ಒಳ್ಳೆಯ ಉದ್ದೇಶವನ್ನೇ ಇಟ್ಕೊಂಡು ಬಂದಿರೋರು ತುಂಬ ಕಡಿಮೆ ಇರ್ತಾರಲ್ವ. ಏನೋ ನಮ್ಮ ಏಳಿಗೆಯನ್ನು ಸಹಿಸಿದವರು ಬಹಳ ಜನ ಇದ್ದೇ ಇರ್ತಾರೆ. ಯಶಸ್ಸನ್ನು ಕಂಡು ಹೊಟ್ಟೆ ಕಿಚ್ಚು ಪಡುವವರು ಬಹಳ ಜನ ಬರ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ಅವರ ದೃಷ್ಟಿ ನಮ್ಮ ಮೇಲೂ ಬಿದ್ದಿರುತ್ತೆ, ನಮ್ಮ ಮನೆ ಮೇಲೂ ಬಿದ್ದಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಂಥ ಸಮಯದಲ್ಲಿ ನಾವು ಕಲ್ಲುಪ್ಪು ನೆಲ ಒರೆಸುವ ನೀರಿಗೆ ನಾವು ಅದನ್ನು ಹಾಕ್ಕೊಳ್ಬೇಕಾದ್ರೆ ನಮ್ಮ ಮನೆಯ ಮೇಲೆ ಯಾರ ಕೆಟ್ಟ ದೃಷ್ಟಿ ಬಿದ್ದಿದೆಯೋ ಅದೆಲ್ಲ ನಿವಾರಣೆ ಆಗಬೇಕು ಅಂತ ಹೇಳಿ ನಾವು ನೆಲ ಒರೆಸುವ ನೀರಿಗೆ ಕಲ್ಲುಪ್ಪನ್ನು ಮಿಶ್ರಣ ಮಾಡಿಕೊಂಡು ನಂತರ ನೆಲವನ್ನು ಒರೆಸಿ ಆ ನೀರನ್ನು ಹೊರಗೆ ಚೆಲ್ಲಿದಾಗ ನಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಪೂರ್ತಿ ಸಂಪೂರ್ಣವಾಗಿ ಹೊರಗೆ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಆ ಉಪ್ಪನ್ನು ಹಿಡಿದು ನಾವು ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತೀವಲ್ವ, ಉಪ್ಪು ನಮ್ಮ ಪ್ರಾರ್ಥನೆಯನ್ನು ಸ್ವೀಕಾರ ಮಾಡಿ ನಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡಿರುತ್ತೆ. ಹಾಗೆ ಇಂತಹ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡ್ಕೊಳ್ಳಿ. ಮತ್ತೆ ಅಮಾವಾಸ್ಯೆಯ ದಿನ ರಾತ್ರಿ ಆಗಿರ್ಬೋದು, ಹುಣ್ಣಿಮೆಯ ದಿನ ರಾತ್ರಿ ಆಗಿರ್ಬೋದು, ನೀವು ನಿಮ್ಮ ಮನೆಯಲ್ಲಿ ಒಂದು ಗಾಜಿನ ಲೋಟವನ್ನು ತಗೊಳ್ಬೇಕು ಸ್ನೇಹಿತರೆ. ಪರ್ಟಿಕ್ಯುಲರ್ ಆಗಿ ಗಾಜಿನ ಲೋಟ ತಗೊಳ್ಳೋದ್ರಿಂದ ಒಳ್ಳೆಯದು. ಯಾಕಂದ್ರೆ ಅಂದರೆ ಅದು ಪಾರದರ್ಶಕವಾಗಿರಬೇಕು, ಹೊರಗಡೆ ಕಾಣ್ತಾ ಇರಬೇಕು. ಹಾಗಾಗಿ ಗಾಜಿ ಒಂದು ಗಾಜಿನ ಲೋಟದಲ್ಲಿ ನೀರು ತುಂಬಿಸಿ ಅದಕ್ಕೆ ಕಲ್ಲುಪ್ಪು, ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಹಾಕಿ ಅದಕ್ಕೆ ಅರ್ಧ ಹೋಳು ಲಿಂಬೆ ಹಣ್ಣನ್ನು ಹಾಕಬೇಕು ಸ್ನೇಹಿತರೆ. ಹೆಚ್ಚಿ ಅರ್ಧ ಹೋಳು ಲಿಂಬೆ ಹಣ್ಣನ್ನು ಆ ನೀರಿಗೆ ಹಾಕಬೇಕು. ಆ ಲೋಟವನ್ನು ಕೈಯಲ್ಲಿ ಹಿಡಿದು ನಿಮ್ಮ ಮನೆಯಲ್ಲಿ ಎಷ್ಟು ಕೋಣೆಗಳಿದಾವೋ ಅಷ್ಟು ಕೋಣೆಗಳಿಗೂ ಹೋಗಿ ನಮ್ಮ ಮನೆಯ ಮೇಲೆ ಯಾರು ಕೆಟ್ಟ ದೃಷ್ಟಿ ಹಾಕಿದಾರೋ ಅವರ ಕೆಟ್ಟ ದೃಷ್ಟಿಯೆಲ್ಲ ಈ ನೀರಿನಲ್ಲಿ ಬಂದು ಸೇರಬೇಕು ಅಂತ ಹೇಳಿ ನೀವು ಪ್ರತಿಯೊಂದು ರೂಮಿಗೂ ಹೋಗ್ತಾ ಹೋಗ್ತಾ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅದನ್ನು ಟಿ ವಿ ರೂಮಲ್ಲಿ ಒಂದು ಕಡೆ ಹಾಲಲ್ಲಿ ಇಟ್ಬಿಡಬೇಕು. ನೀವು ಅಮಾವಾಸ್ಯೆ ದಿನ ಬೆಳಗ್ಗೆನಾದರೂ ಮಾಡ್ಕೊಳ್ಬೋದು, ಸಂಜೆವರೆಗೂ ಅದು ಇದ್ದು ಮಾರನೇ ದಿನ ಅದನ್ನು ಚೆಲ್ಲಬೇಕಾಗತ್ತೆ. ಇಲ್ಲ ನಮಗೆ ಬೆಳಗಿಂದ ಸಮಯ ಸಿಕ್ಕಿಲ್ಲ ಅಂದರೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ರೀತಿ ಅದನ್ನು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಅದನ್ನು ಮಾರನೇ ದಿನ ನೀವು ನೋಡಿದಾಗ ಅದರ ಬಣ್ಣ ಬದಲಾಗಿರುತ್ತೆ ಸ್ನೇಹಿತರೆ. ಅದರ ಬಣ್ಣ ಬದಲಾಗಿತ್ತು ಅಂದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇತ್ತು ಅಂತಲೇ ಇದರ ಅರ್ಥ ಆಗಿರುತ್ತೆ. ಬಣ್ಣ ತುಂಬ ಕಂದು ಬಣ್ಣಕ್ಕೆ ತಿರುಗಿರುತ್ತೆ, ಆಗ ತುಂಬ ನೆಗೆಟಿವ್ ಎನರ್ಜಿ ಇರುತ್ತೆ ಅಂತ ಹೇಳಿ. ಆಗ ಏನು ಮಾಡಬೇಕಾಗತ್ತೆ ಅಂದರೆ ಅಮಾವಾಸ್ಯೆ ಆಗಿ ಎರಡು ದಿನಗಳು ಮೂರು ದಿನಗಳ ಕಾಲ ಮತ್ತೆ ಮತ್ತೆ ಇದೇ ಪರಿಹಾರವನ್ನು ಮಾಡ್ತಾ ಬರಬೇಕಾಗತ್ತೆ. ಆ ನೀರನ್ನು ದಿನ ದಿನ ಚಲ್ತಾ ಚಲ್ತಾ ಕೂಡ ಅಮಾವಾಸ್ಯೆಯ ಹಿಂದಿನ ದಿನ ಕೂಡ ಮಾಡ್ಕೊಳ್ಬೇಕು, ಇಲ್ಲ ಅಮಾವಾಸ್ಯೆಯಾಗಿ ಮಾರನೇ ದಿನ ಕೂಡ ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನಂತರ ಬೆಳಗ್ಗೆ ದಿನ ಆ ನೀರನ್ನು ಏನು ಮಾಡಬೇಕು ಅಂದರೆ ಆ ನೀರನ್ನು ನೀವು ಯಾರೂ ತುಳಿದೇ ಇರುವ ಜಾಗಕ್ಕೆ ಚೆಲ್ಬಿಟ್ಟು ನೀರು ಹಾಕಬೇಕು ಸ್ನೇಹಿತರೆ. ಸಿಂಕಲ್ ಕೂಡ ಹಾಕ್ಬೋದು, ಆದರೆ ಅದರಲ್ಲಿ ಅರ್ಧ ಹೊಳಕೆ ಲಿಂಬೆಹಣ್ಣು ಇರುತ್ತಲ್ವ, ನೀವು ಹೀಗೂ ಮಾಡ್ಬೋದು. ಆ ನೀರನ್ನು ಪೂರ್ಣವಾಗಿ ಸಿಂಕಲ್ಲಿ ಚೆಲ್ಲಿ ಆ ಲೋಟವನ್ನು ತೊಳೆದು ದಬಾಕಿ ನಂತರ ಆ ಲಿಂಬೆಹಣ್ಣನ್ನು ಒಂದು ಪೇಪರಲ್ಲಿ ಸುತ್ತಿ ಅದನ್ನು ಹೊರಗಡೆ ಎಸಿಬೇಕು. ಕೈಯನ್ನು ಕ್ಲೀನಾಗಿ ಸ್ವಚ್ಛ ಮಾಡ್ಕೊಳ್ಬೇಕು, ಕೈ ಕಾಲನ್ನು ಸ್ವಚ್ಛ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಇವತ್ತು ರಾತ್ರಿ ಮಾಡ್ಕೊಳ್ರಿ, ನಾಳೆ ಬೆಳಗ್ಗೆ ಆ ನೀರಿನ ಬಣ್ಣ ಚೇಂಜ್ ಆಗಿದೆಯಾ ಅಂತ ನೋಡ್ಕೊಳ್ಳಿ. ನಾಳೆ ಅದನ್ನು ಬೆಳಗ್ಗೆ ಚೆಲ್ಬಿಟ್ಟು ನೀವು ಮತ್ತೆ ಬೇರೆ ನೀರನ್ನು ಇಡಬೇಕಾಗತ್ತೆ. ಯಾಕಂದರೆ ಬಹಳ ನೆಗೆಟಿವ್ ಎನರ್ಜಿ ಇದೆ ಅಂತೇಳಿ ನಿಮಗೆ ಅಬ್ಸರ್ವ್ ಆದರೆ ನೀವು ನಾಳೆ ಒಂದು ದಿನ ಆ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂದರೂ ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆಯ ರಾತ್ರಿ ಮಾಡಿಕೊಂಡ್ರೆ ಸಾಕಾಗತ್ತೆ ಸ್ನೇಹಿತರೆ. ಬಾ ಬಾತ್ರೂಮಲ್ಲಿ, ಲೆಟ್ರಿನ್ ರೂಮಲ್ಲಿ ಹೇಗೆ ಮಾಡಬೇಕು ಅಂದರೆ, ಬಾತ್ರೂಮಿಗೆ ಲೆಟ್ರಿನ್ ರೂಮಿಗೆ ಈ ಲೋಟವನ್ನು ತಗೊಂಡು ಹೋಗಬಾರ್ದು ಸ್ನೇಹಿತರೆ. ಬಾತ್ರೂಮಲ್ಲಿ, ಲೆಟ್ರಿನ್ ರೂಮಲ್ಲಿ ನೀವು ಪ್ಲಾಸ್ಟಿಕ್ ಟೀ ಕುಡಿಯೋಕ್ಕೆ ಲೋಟ ಬಳಸ್ತಾರಲ್ವಾ, ಇಲ್ಲವೇ ಪೇಪರ್ ಲೋಟ ಬರುತ್ತಲ್ಲ, ಅದರಲ್ಲಿ ನೀವು ಕಲ್ಲುಪ್ಪನ್ನು ತುಂಬಿಸಿ ಅದನ್ನು ನೀವು ಬಾತ್ರೂಮಲ್ಲಿ, ಲೆಟ್ರಿನ್ ರೂಮಲ್ಲಿ ಒಂದು ಕಡೆ ಇಟ್ಬಿಡಬೇಕು ಸ್ನೇಹಿತರೆ. ಸ್ಟ್ಯಾಂಡ್ ಮಾಡಿಸಾದ್ರೂ ನೀವು ಗೋಡೆಯಲ್ಲಿ ಅದನ್ನ ಇಡುವ ಅಭ್ಯಾಸ ಮಾಡ್ಕೊಳ್ರಿ. ವಾರಕ್ಕೊಮ್ಮೆ ಅದನ್ನು ಬದಲಾಯಿಸ್ಕೊಳ್ರಿ. ಟಾಯ್ಲೆಟ್ ರೂಮಲ್ಲಿ ಮತ್ತು ಬಾತ್ರೂಮಲ್ಲಿ ಇಟ್ಟಿರುವ ಆ ಉಪ್ಪಿನ ಎರಡೂ ಬೌಲ್ಗಳನ್ನು ತಂದು ಬಾತ್ರೂಮಲ್ಲಿ ಏನು ಸ್ನಾನ ಮಾಡ್ತಿರಲ್ಲ ಅಲ್ಲಿ ಆ ಉಪ್ಪನ್ನು ಚೆಲ್ಲಿ ಅದ್ರ ಮೇಲೆ ನೀವು ಒಂದು ಎರಡು ಮೂರು ಚಂಬು ನೀರನ್ನು ಹಾಕಿದರೆ ಅದು ಹರಿದು ಹೋಗೋ ಹಾಗೆ ನೋಡ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿರಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ದೂರವಾಗ್ತಾ ಹೋಗುತ್ತೆ. ಯಾರ ಕೆಟ್ಟ ದೃಷ್ಟಿ ಬಿದ್ದರೂ ಅದು ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಎಂತಹ ಮಾಟ ಮಂತ್ರದ ಪ್ರಯೋಗ ಮಾಡಿದ್ದಾರೆ ಅಂದರೂ ಅದ್ರ ಪ್ರಭಾವ ಕೂಡ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಭಗವಂತನ ಅನುಗ್ರಹ ಆಶೀರ್ವಾದ ಹೆಚ್ಚಾಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ಹಾಗೆ ಕುಟುಂಬದ ಸದಸ್ಯರ ಮಧ್ಯೆ ಸಂತೋಷ, ಸುಖ, ನೆಮ್ಮದಿ ಅನ್ನೋದು ಆವರಿಸ್ತಾ ಹೋಗುತ್ತೆ. ನೀವು ಈ ದಿನ ಈ ಪರಿಹಾರವನ್ನ ಮಾಡ್ಕೊಳ್ಬೇಕಾದ್ರೆ ನಿಮ್ಮ ಇಷ್ಟ ದೇವರನ್ನ, ಗುರುವನ್ನ ಸ್ಮರಣೆ ಮಾಡಿಕೊಂಡು ನೀವು ಒಂದು ಮಂತ್ರವನ್ನ ಪಠಣ ಮಾಡಿಕೊಂಡು ಸರ್ವ ದುಃಖ ನಾಶಹರ ಸಾಯಿಯೇ ನಮಃ ಅನ್ನುವ ಒಂದು ಮಂತ್ರ ಜಪವನ್ನ ಮಾಡ್ತಾ ಈ ಪ್ರಯೋಗವನ್ನ, ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಈ ಲೋಟವನ್ನ ಹಿಡಿದು ನೀವು ಪ್ರತಿ ಕೋಣೆಗೆ ಹೋಗ್ಬೇಕಾದ್ರೆ ಮನೆಯಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮ ದೇಹದಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು ದೂರವಾಗ್ಲಿ, ಇಲ್ಲ ಜನರ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂದ್ರೆ ಅದೆಲ್ಲವೂ ಸಂಪೂರ್ಣವಾಗಿ ದೂರವಾಗಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡಿಕೊಂಡು ನಂತರ ನಮ್ಮ ಎಲ್ಲ ಇಚ್ಛೆಗಳು ಈಡೇರಬೇಕು, ನಮ್ಮ ಕೆಲಸದಲ್ಲಿ ಇರುವ ಅಡೆತಡೆಗಳು ನಿವಾರಣೆ ಆಗಬೇಕು ಅಂತಲೂ ಕೂಡ ಪ್ರಾರ್ಥನೆಯನ್ನ ಮಾಡಿಕೊಂಡು ಗುರುವನ್ನ ಸ್ಮರಣೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಗುರುವು ಎಲ್ಲದಕ್ಕೂ ರಕ್ಷಣೆ ನೀಡ್ತಾರೆ. ಹಾಗಾಗಿ ಬಾಬಾರವರನ್ನ ಸ್ಮರಣೆ ಮಾಡ್ಕೊಳ್ರಿ, ಇಷ್ಟ ದೇವರನ್ನ ಸ್ಮರಣೆ ಮಾಡ್ಕೊಳ್ತಾ ಈ ಕೆಲಸವನ್ನ ಮಾಡಿ ನಂತರ ಆರಾಮಾಗಿ ದೇವರ ಭಸ್ಮವನ್ನ ಹಣೆಗೆ ಹಚ್ಕೊಂಡು ಆರಾಮಾಗಿ ನಿದ್ದೆ ಮಾಡ್ರಿ ಸ್ನೇಹಿತರೆ, ಎಲ್ಲ ಒಳ್ಳೇದಾಗತ್ತೆ. ರಾತ್ರಿ ಈ ಉಪ್ಪು ನೀರಿನ ಲಿಂಬೆಹಣ್ಣಿನ ಪರಿಹಾರವನ್ನ ಮಾಡ್ಕೊಂಡ್ಮೇಲೆ ಮಾರನೇ ದಿನ ಇದನ್ನ ಹೊರಗಡೆ ಚೆಲ್ಲಿದ ಮೇಲೆ ಮನೆ ಒಳಗೆ ದೇವರ ಪೂಜೆಯನ್ನ ಮಾಡಿದ ನಂತರ ಮನೆ ಒಳಗೆ ನೀವು ಒಂದು ಹಾಲಲ್ಲಿ ಇಲ್ಲ ದೇವರ ಎದುರಿಗೆ ಆಗಿರ್ಬೋದು ನೀವು ಕರ್ಪೂರವನ್ನ ಬೆಳಗಬೇಕು, ಧೂಪವನ್ನ ಬೆಳಗಬೇಕು, ಇಲ್ಲ ಲೋಬಾನವನ್ನ ಹಾಕಬೇಕು ಸ್ನೇಹಿತರೆ. ಈ ರೀತಿಯಾಗಿ ನೀವು ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಲ್ಲಿ, ನಿಮ್ಮ ದೇಹದಲ್ಲಿ ಸಕಾರಾತ್ಮಕತೆ ಅನ್ನೋದು ಆವರಿಸುತ್ತೆ. ದೇವರ ಅನುಗ್ರಹ, ಆಶೀರ್ವಾದ, ಕೃಪೆ ಸದಾ ನಿಮ್ಮ ಕುಟುಂಬವನ್ನ ರಕ್ಷಣೆ ಮಾಡುತ್ತೆ, ಸುರಕ್ಷಿತವಾಗಿಡುತ್ತೆ ಸ್ನೇಹಿತರೆ. ಪ್ರತಿಯೊಂದು ನಂಬಿಕೆ ಇಟ್ಟು ನಾವು ಮಾಡ್ಕೊಂಡಾಗ ಅದೇ ತರಹ ಈ ಬ್ರಹ್ಮಾಂಡ ನಮ್ಮನ್ನ ರಕ್ಷಣೆ ಮಾಡ್ತಾ ಹೋಗುತ್ತೆ ಸ್ನೇಹಿತರೆ. ಪ್ರತಿಯೊಂದು ನಮಗೆ ಸಕಾರಾತ್ಮಕವಾಗಿ ಸಿಗ್ತಾ ಹೋಗುತ್ತೆ. ಪೂರ್ಣವಾದ ವಿಶ್ವಾಸವಿಟ್ಟು ನಂಬಿಕೆ ಇಟ್ಟು ಈ ಪರಿಹಾರವನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಎಲ್ಲ ಶುಭವಾಗುತ್ತೆ. ನೆಗೆಟಿವ್ ಎನರ್ಜಿ ಸಂಪೂರ್ಣವಾಗಿ ನಿಮ್ಮ ಮನೆಯನ್ನ, ನಿಮ್ಮ ಮನಸ್ಸನ್ನ ಬಿಟ್ಟು ದೂರವಾಗುತ್ತೆ ಸ್ನೇಹಿತರೆ. ಯಾರೇ ಎಷ್ಟೇ ಕೆಟ್ಟದನ್ನ ಬಯಸ್ತಾ ಇದ್ದಾರೆ ಅಂದ್ರೂ ಕೂಡ ಅದ್ಯಾವುದು ಕೂಡ ನಿಮ್ಮನ್ನ ತಾಗೋದಿಲ್ಲ. ಯಾಕಂದ್ರೆ ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಭಗವಂತನ ಆಶೀರ್ವಾದ, ಅದರ ಜೊತೆಗೆ ನಿಮ್ಮ ಸಕಾರಾತ್ಮಕ ಆಲೋಚನೆಗಳು, ವಿಚಾರಗಳು ನಿಮ್ಮನ್ನ ಹಂತ ಹಂತವಾಗಿ ರಕ್ಷಣೆ ಮಾಡ್ತಾ ನಿಮಗೆ ಉನ್ನತಿ ನೀಡ್ತಾ ಹೋಗ್ತವೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಸಂಪನ್ನಗೊಳ್ತಾ ಹೋಗುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.